ನಮ್ಮ India versus England New Zealand match ಇವತ್ತಿತ್ತು. ವಿರುದ್ಧ ಗೆದ್ದುಕೊಂಡಿದೆ ನಮ್ಮ ಭಾರತ. India versus New Zealand Champion Trophy two thousand twenty five highlights in Kannada. ಸ್ಪಿನ್ನರ್ಸ್ಗಳ ಹಾವಳಿನೇ ಹಾವಳಿ. ಸ್ಪಿನ್ನರ್ ವರುಣ್ ಚಕ್ರವರ್ತಿ ಅವರ ಅದ್ಭುತ ಪ್ರದರ್ಶನ ನೀಡುತ್ತಿದ್ದರು. ಯಾಕಪ್ಪ ಅಂದರೆ ನಮ್ಮ ಸ್ಪಿನ್ನರ್ ಚಕ್ರವರ್ತಿ ಅವರು ತುಂಬಾ ಚೆನ್ನಾಗಿ ಸ್ಪಿನ್ ಮಾಡಿ ಬಾಲನ್ನು ಕಳೆದುಕೊಂಡಿದ್ದಾರೆ. ನಮ್ಮ ಹಾವಳಿ ಈ ಮ್ಯಾಚು ನಮ್ಮ ಸೂಪರ್ ಆಗಿತ್ತು. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಆಗಿತ್ತು ಅಂತಲೇ ಹೇಳ್ಬೋದು. ನೆರವಿನಿಂದ ಭಾರತ ತಂಡ ನಲವತ್ನಾಲ್ಕು ರನ್ಗಳಿಂದ ಗೆದ್ದುಕೊಂಡಿತು. ಈ ಮೂಲಕ ಗುಂಪು ಹಂತದಲ್ಲಿ ಭಾರತ ಆಜಿಯ ಓಟ ಮುಂದುವರೆದಿದೆ. ತಂಡವು ಎಲ್ಲ ಮೂರು ಪಂದ್ಯಗಳಲ್ಲಿ ಗೆದ್ದು ಗುಂಪು ಎ ಹಾಜಿಯಲ್ಲಿ ಅಗ್ರಸ್ಥಾನ ಪಡೆದುಕೊಂಡಿದೆ. ಇದೇ ರೀತಿ ಸ್ಪೋರ್ಟ್ಸ್ ನ್ಯೂಸ್ ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲ ರೀತಿಯ ಸ್ಪೋರ್ಟ್ಸ್ ಅಪ್ಡೇಟ್ಸ್ ನಾನು ನಿಮಗೆ ಕೊಡ್ತೀನಿ. ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಗುರು. ಆದಷ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ.